Hi friends, welcome back to my channel. Friends, ಇದು ಸಂಜೆ ಟೈಮು. ಟೀ ಜೊತೆಗೆ ಏನಾದರೂ ತಿನ್ನೋಕ್ಕೆ ಬೇಕು ಅಂತ ಮಗ ಬಂದಿದ್ದ ಸ್ಕೂಲಿಂದ, ಹಾಗಾಗಿ ಸ್ವಲ್ಪ ಅವಲಕ್ಕಿನ ಒಗ್ಗರಣೆ ಮಾಡ್ಕೊಂಡ್ವಿ. ಇಬ್ಬರು ತಿಂತಾ ಇದ್ದೀವಿ. ಇವತ್ತು ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ಬ್ಲೌಸಿಗೆ ಡೋರಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಫಸ್ಟ್ ಟೈಮು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೊಸ ಪ್ರಯತ್ನ. ಇನ್ಮೇಲೆ ಸ್ಟಿಚಿಂಗ್ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ನಿಮ್ಮ ಜೊತೆಗೆ ನಾನು ಕಲಿತೀನಿ, ನನ್ನ ಜೊತೆಗೆ ಬರದೇ ಇದ್ದವರು ನೀವು ಕೂಡ ಕಲೀರಿ. ಬನ್ನಿ, ಇವಾಗ ಟೀ ಕುಡಿದು ಸ್ಟಾರ್ಟ್ ಮಾಡೋಣ ವಿಡಿಯೋನ. ಫ್ರೆಂಡ್ಸ್, ನಾನು ಕಪ್ಪು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೆ, ಹೊಲ್ಕೊಂಡಿದ್ದೀನಿ. ಅದು ಸ್ವಲ್ಪ ಲೂಸ್ ಆಗ್ತಾಯಿತ್ತು. ಹಾಗಾಗಿ ನಾನು ಟ್ಯಾಗ್ ಅಂತಾರೆ, ಡೋರಿ ಅಂತಾರೆ, ಡೋರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಇದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾನು ಡೋರಿ ಮಾಡೋದಕ್ಕೆ ಇಲ್ಲಿ 1 ಇಂಚಷ್ಟಷ್ಟು ಬಟ್ಟೆನ ತೊಗೊಂಡಿದ್ದೀನಿ. ನಮಗೆ ಸೈಜು ಅಂದರೆ ದಪ್ಪ ಬೇಕಾ, ಸ್ವಲ್ಪ ಸಣ್ಣ ಬರುತ್ತೆ ಡೋರಿ, ಆ ರೀತಿ ಬೇಕಾ ನೋಡಿಕೊಂಡು ಕಟ್ ಮಾಡಬೇಕು. ನಾನೀಗ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. 1 ಇಂಚಷ್ಟು ಕಟ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಎರಡು ಕಡೆಗೂ ಅಂದರೆ ಒಂದು ಅರ್ಧ ಅರ್ಧ ಮೀಟರಷ್ಟು, 1 ಮೀಟರಷ್ಟು ಬಟ್ಟೆ ಬೇಕಾಗುತ್ತೆ. ಅಂದರೆ 1 ಇಂಚಷ್ಟು 1 ಮೀಟರ್ ಉದ್ದ ಬೇಕು. ಆ ಕಡೆಗೆ ಒಂದು, ಈ ಕಡೆಗೆ ಒಂದು ಬರುತ್ತಲ್ವ ಡೋರಿ, ಒಂದು ಅರ್ಧ ಅರ್ಧ ಮೀಟರ್ ಉದ್ದ ಬೇಕಾಗುತ್ತೆ. ಹಾಗೆ ನಾನು 1 ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್ಲಾಗಿ ನಾನು ಇದನ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಸಿಂಪಲ್ಲಾಗಿ ಡೋರಿನ ಮಾಡ್ಕೋಬಹುದು. ತುಂಬಾ ಸಪೂರ ಅಂದರೆ ಸಣ್ಣ ಬೇಕು ಅಂದರೆ ಅರ್ಧ ಇಂಚಸಷ್ಟು ಬಟ್ಟೆ ತಗೋಬೇಕಾಗತ್ತೆ. ಆಮೇಲೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಎಷ್ಟು ಸಣ್ಣ ಬೇಕಾ ದಪ್ಪ ಬೇಕಾ ಅಂತ ನೋಡಿಕೊಂಡು. ಈಗ ನಾನು ಮೀಡಿಯಮ್ ಸೈಜ್ ಅನ್ನಲ್ವ, ಈಗ 1 ಇಂಚಲ್ಲಿ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಪೀಸಸನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ ಫಸ್ಟು. ಫ್ರೆಂಡ್ಸ್, ನಾನು ಕೂಡ ಪರ್ಫೆಕ್ಟಾಗಿ ಕಲ್ತಿಲ್ಲ, ಹಾಗಾಗಿ ನಿಮ್ಮ ಜೊತೆಗೆ ನಾನು ಕಲಿತಾ ಇದ್ದೀನಿ ಅಂತ ಹೇಳಿನಲ್ವ. ಇದು ಕೂಡ ತುಂಬಾ ಸುಲಭವಾಗಿ ಬರಲ್ಲ ಅಂದರೂ ಕೂಡ ಕಲಿಬೋದು. ನೋಡಿ, ಈಗ ಈ ರೀತಿಯಾಗಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಡೋರಿಗೆ ಅದನ್ನು ಉಲ್ಟಾ ಮಾಡಬೇಕಲ್ವ, ಇವಾಗ ಸ್ಟಿಚ್ ಮಾಡಿದ್ದೀವಿ. ಇದನ್ನು ಉಲ್ಟಾ ಮಾಡಿ ತೆಗೆದ್ರೆ ನಮಗೆ ಡೋರಿ ರೆಡಿ ಆಗುತ್ತೆ. ಸ್ವಲ್ಪ ಎಡ್ಜಲ್ಲಿ ಕಟ್ ಮಾಡ್ಕೊಳ್ಳೋಣ ನೀಟಾಗಿ, ಸಮವಾಗಿ ಬರೋ ಹಾಗೆ. ಕೂಳಿ ಎಲ್ಲ ಇರುತ್ತಲ್ವ, ಅದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು, ನಾನು ಒಂದು ದೊಡ್ಡ ಸೂಜಿ ತೊಗೊಂಡಿದ್ದೀನಿ, ಕೌದಿ ಹೊಲೆ ಸೂಜಿ ಅಂತಾರೆ ನಮ್ಮ ಸೈಡು. ಸೊ ದೊಡ್ಡ ಸೈಜು ಸೂಜಿ ತೊಗೊಂಡಿದ್ದೀನಿ. ಅದಕ್ಕೆ ದಪ್ಪ ಆಗಿ ಒಂದು 4 ಎಳೆಯಷ್ಟು ದಾರನ ಪೋಣಿಸ್ಕೊಂಡಿದ್ದೀನಿ. ಆ ದಪ್ಪ ಇರಬೇಕು, ನಾವು ಪೋಣಿಸಿ ವಾಪಸ್ ತಕ್ಕೋಬೇಕಲ್ವ, ಹಾಗಾಗಿ.
ಈಗ ನಾನು ಒಂದು ತುದಿಗೆ ಒಂದು ಹೊಲಿಗೆ ಹಾಕ್ಕೊಂಡಂಗೆ ಹಾಕ್ಕೊಂಡಿದ್ದೀನಿ. ಆ ಸೂಜಿ ಹಿಂಭಾಗ ನಾವು ದಾರ ಪೋಣಿಸ್ತೇವಲ್ಲ, ಅದನ್ನು ನಾವು ಈ ರೀತಿ ಆ ಬಟ್ಟೆ ಒಳಗಡೆಯಿಂದ ತೆಗಿಬೇಕಾಗುತ್ತೆ. ನೋಡಿ, ನಾನು ಮಾಡ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸೂಜಿಯ ಹಿಂಭಾಗದಿಂದ ನಾವು ಈ ರೀತಿ ತೆಗಿಬೇಕು, ಹಾಗಾದರೆ ಸರಿ ನೀಟಾಗಿ ಬರುತ್ತೆ. ನೋಡಿ, ಹೀಗೆ ಮುಂಭಾಗ ತಗೊಂಡ್ರೆ ಅದು ಚೂಪಾಗಿರುತ್ತೆ ಮತ್ತು ಬಟ್ಟೆ ಒಳಗಡೆನೇ ಬಂದುಬಿಡುತ್ತೆ ಸೂಜಿ. ಉಲ್ಟಾಯಿಂದ ಮಾಡಿದ್ರೆ ತುಂಬಾ ಸುಲಭವಾಗಿ ನಾವು ಇದು ಡೋರಿನ ಮಾಡ್ಕೋಬಹುದು. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅದಕ್ಕೊಂದು ಕಡ್ಡಿನೂ ಬರುತ್ತೆ, ಕಡ್ಡಿ ಇಲ್ಲಾಂದರೆ ಈ ರೀತಿಯೂ ನಾವು ಮಾಡ್ಕೋಬಹುದು. ನೋಡಿ, ಇವಾಗ ನಿಧಾನಕ್ಕೆ ನಾವು ಆ ಬಟ್ಟೆನ ಎಳ್ಕೋಬೇಕು. ಹೀಗೆ ಎಳೆಯುವಾಗ ನಾವು ಎರಡು ಎಳೆ ದಾರ ತಗೊಂಡ್ರೆ ಕಟ್ಟಾಗಿಬಿಡುತ್ತೆ, ಒಂದು ಸ್ವಲ್ಪ ಟೈಟಾಗಿ ಎಳಿತೀವಿ ಒಂದೊಂದು ಸರಿ. ಹಾಗಾಗಿ 4 ಎಳೆ ದಾರ ತಗೊಂಡ್ರೆ ಸುಲಭವಾಗಿ ನಾವು ಇದನ್ನ ಈ ರೀತಿ ಎಳ್ಕೊಂಡ್ರೆ ಅದು ಡೋರಿ ನೀಟಾಗಿ ಬರುತ್ತೆ, ಎಲ್ಲೂ ದಾರ ಕಟ್ಟಾಗಲ್ಲ, ಏನೂ ಆಗಲ್ಲ. ನೋಡಿ, ಈಗ ನಾನು ದಾರನ ಕಟ್ ಮಾಡಿಕೊಂಡೆ ಲಾಸ್ಟಲ್ಲಿ ಇರೋದನ್ನು. ಮತ್ತು ಇನ್ನೊಂದು ಸರಿ ಲಾಸ್ಟಲ್ಲಿ ಗಂಟು ಹಾಕಿ ಇನ್ನೊಂದು ಪೀಸಸ್ಗೆ ನಾನು ಅದೇ ರೀತಿಯಾಗಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಹೊಲಿಗೆ ಥರ ಹಾಕಬೇಕು, ಒಂದು ಸೂಜಿನ ತಗೊಂಡು ಮತ್ತು ಉಲ್ಟಾ ತಗೊಂಡು ಉಲ್ಟಾದಿಂದ ನಾವು ಆ ಬಟ್ಟೆ ಒಳಗೆ ಹಾಕ್ತಾ ಬರಬೇಕು ಈ ರೀತಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್ ಈ ಡೋರಿನ. ಇದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೂ ಸಣ್ಣ ಆದರೂ ಮಾಡ್ಕೋಬಹುದು. ಈ ರೀತಿ ನಾವು ಉಲ್ಟಾ ಮಾಡುವಾಗ ನಿಧಾನಕ್ಕೆ ಸ್ವಲ್ಪ ನಿಧಾನಕ್ಕೇ ನಾವು ಬಟ್ಟೆನ ಎಳ್ಕೋಬೇಕಾಗುತ್ತೆ, ಇಲ್ಲಾಂದರೆ ದಾರ ಕಟ್ಟಾಗೋ ಚಾನ್ಸ್ ಇರುತ್ತೆ. 4 ಎಳೆ ಇರೋದ್ರಿಂದ ಕಟ್ಟಾಗಲ್ಲ, ಬಟ್ ಬ್ಲೌಸ್ ಪೀಸಸ್ ಮೇಲೆ ಹೋಗುತ್ತೆ, ಅವೆಲ್ಲ ಎಳೆ ಕೀಳೋ ಅಂಥ ಚಾನ್ಸ್ ಇರುತ್ತೆ. ಒಂದೊಂದು ಬಟ್ಟೆಗಳಿಗೆ ಎಳೆ ಎಲ್ಲ ಬೇಗ ಕೀಳುತ್ತಲ್ವ, ಹಾಗಾಗಿ ನಿಧಾನಕ್ಕೆ ನಾವು ಸೂಜಿನ ಎಳ್ಕೋಬೇಕಾಗುತ್ತೆ. ಫಸ್ಟು ಸೂಜಿನ ಒಂದು ಹೊಲಿಗೆ ಹಾಕ್ತೇವಲ್ಲ, ಅಲ್ಲಿ ಸ್ವಲ್ಪ ಬಟ್ಟೆ ಬಿಟ್ಟು ಹಾಕಬೇಕಾಗತ್ತೆ. ತುದಿಗೆ ಹಾಕಿದ್ವಿ ಅಂದರೆ ನಾವು ಎಳೆಯುವಾಗ ಆ ಎಳೆ ಎಲ್ಲ ಕಿತ್ತು ಅಲ್ಲೇ ಅದು ಉಳ್ಕೊಬಿಡುತ್ತೆ. ನಮ್ಮ ಈ ರೀತಿ ಉಲ್ಟಾ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಬಟ್ಟೆ ಬಿಟ್ಟೆ ನಾವು ಹೊಲಿಗೆ ಹಾಕ್ಕೊಂಡು ಆಮೇಲೆ ಉಲ್ಟಾ ಮಾಡ್ಕೋಬೇಕು. ಈಗ ಎರಡೂ ಪೀಸಸ್ ರೆಡಿ ಆಯಿತು ಫ್ರೆಂಡ್ಸ್. ಈಗ ನಾನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಹಿಂಭಾಗದಲ್ಲಿ ನಾವು ಅಟ್ಯಾಚ್ ಮಾಡುವಾಗ ಶೋಲ್ಡರಿಂದ 2 ಇಂಚಷ್ಟು ನಾವು ಬಿಟ್ಟು ಆಮೇಲೆ ಡೌನಲ್ಲಿ ಈ ಡೋರಿನ ಹಾಕಬೇಕಾಗತ್ತೆ. ಎರಡು ಸೈಡು ಎರಡೆರಡು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಡೋರಿನ ಅಟ್ಯಾಚ್ ಮಾಡ್ತೀನಿ. ಮೇಲಕ್ಕೆ ಹಾಕಿದ್ವಿ ಅಂದರೆ ನಾವು ಬ್ಲೌಸ್ ಹಾಕ್ಕೊಂಡಾಗ ಮೇಲೆ ಕುತ್ತಿಗೆ ಹಿಂಭಾಗ ಕುತ್ತಿಗೆಗೆ ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೆಳಗಡೆ ಆದರೆ ನೀಟಾಗಿ ಕೂರುತ್ತೆ. ಹಾಗೆ ನಾವು ಈಗ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಫೋಲ್ಡ್ ಮಾಡಬೇಕು, ಸಣ್ಣಕ್ಕೆ ಮಡಚಿಬಿಟ್ಟು ರಫ್ ಹೊಲಿಗೆ ಅಂತಾರಲ್ವ, ಆ ರೀತಿ ಹೊಲಿಗೆ ಹಾಕ್ಕೋಬೇಕು, ಒಂದ್ರ ಮೇಲೆ ಒಂದು ಬೀಳೋ ಹಾಗೆ. ರಫ್ ಹೊಲಿಗೆ ಹಾಕಿದರೆ ಅದು ಬೇಗ ಬಿಚ್ಚೋದಿಲ್ಲ.
ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬ್ರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸ್ಬೋದು. ಎಲ್ಲರೂ ಎಲ್ಲವನ್ನು ಕಲಿತು ಬಂದಿರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ಕಲಿತಾ ಇದ್ದೀನಿ ಅಂತ. ಹಾಗಾಗಿ ನಿಮ್ಮ ಅಭಿಪ್ರಾಯ ಏನಿದ್ರು ಕಮೆಂಟ್ ಮೂಲಕ ತಿಳಿಸಿ. ಸರಿ ಇದ್ದರೆ ಸರಿ, ಇಲ್ಲಾಂದರೆ ಹೀಗೆ ಮಾಡ್ಬೋದಿತ್ತು ಅಂತಲೂ ಕೂಡ ನೀವು ಕಾಮೆಂಟ್ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ನಾನು ಎರಡು ಕಡೆಗೂ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಡೋರಿ ಅಟ್ಯಾಚ್ ಮಾಡಾಯಿತು. ಡೋರಿಗೆ ಲಾಸ್ಟಲ್ಲಿ ಹೂವು ಫ್ಲವರ್ ಥರ ಮಾಡ್ತೇವಲ್ವ, ಅದರಲ್ಲಿ ತುಂಬ ಡಿಸೈನ್ಸ್ ಇದೆ. ಸಿಂಪಲ್ಲಾಗಿ ನಾನು ಆ ರೀತಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಗೆ ಬಿಟ್ಟರೆ ಚೆನ್ನಾಗಿ ಕಾಣಲ್ಲ, ಇದಕ್ಕೊಂದು ಫ್ಲವರ್ ಥರ ಮಾಡ್ಕೊಳ್ಳೋಣ. ಇಲ್ಲಿ ಸ್ಕ್ವಯರ್ ಟೈಪಲ್ಲಿ ನಾನು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ನಾನು ಚಿಕ್ಕದಾಗಿ ಸಿಂಪಲ್ಲಾಗಿ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಮತ್ತು ನೆಕ್ಸ್ಟು ವಿಡಿಯೋಸ್ಗಳೆಲ್ಲ ಫ್ರೆಂಡ್ಸ್.
ಇವಾಗ ನಾನು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸ್ಕ್ವಯರಲ್ಲಿ ಕಟ್ ಮಾಡಿದ್ವಲ್ಲ ಅದು ಆ ಬಟ್ಟೆನ ಈ ಥರ ಮಡಚ್ಬಿಟ್ಟು ಡೋರಿನ ಅದರಲ್ಲಿಟ್ಟು ಒಂದು ಲೈನು ಸ್ಟಿಚ್ ಹಾಕ್ಕೊಳ್ಳೋಣ. ಹಾಗೆ ನಾನು ಇನ್ನೊಂದು ಉಲ್ಟಾ ಮಾಡ್ಕೊಂಡು ಇನ್ನೊಂದು ಲೈನು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಟೈಟಾಗಿರಲಿ ಅಂತ, ಮತ್ತು ಬಿಚ್ಚಬಾರ್ದಲ್ವ ಹಾಗಾಗಿ. ಈಗ ಎಡ್ಜಲ್ಲಿ ಸ್ವಲ್ಪ ಕೂಳೆ ಥರ ಬಂದಿರುತ್ತೆ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ ನಿಧಾನಕ್ಕೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಇದನ್ನು ನಾನೀಗ ಉಲ್ಟಾ ಮಾಡ್ಕೊಳ್ಳೋಣ, ಹೊಲಿಗೆ ಎಲ್ಲ ಒಳಗೆ ಹೋಗುತ್ತೆ. ಉಲ್ಟಾ ಮಾಡ್ಕೊಂಡಿದ್ದೀನಿ. ಈಗ ಎರಡು ಕಡೆಗೂ ನಾನು ಈ ರೀತಿ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಬಂದಿದೆ. ಇದರಲ್ಲಿ ತುಂಬ ಥರದ ಡಿಸೈನ್ಸ್ ಎಲ್ಲ ಮಾಡ್ಬೋದು. ನಾನು ಸಿಂಪಲ್ ಬ್ಲೌಸು, ಹಾಗಾಗಿ ಸಿಂಪಲ್ಲಾಗಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಡೋರಿ ರೆಡಿಯಾಗಿದೆ, ಈ ರೀತಿ ಬಂದಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಿದ್ದರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.